ರಾಜ್ಯದಲ್ಲಿ ಅಧಿಕಾರವನ್ನು ಹಿಡಿದಿರುವಂತಹ congress ಸರ್ಕಾರದೊಳಗೆ ಭಿನ್ನಾಭಿಪ್ರಾಯಗಳು ಹೆಚ್ಚುತ್ತಾ ಇದೆ. ಸಿಎಂ ಸ್ಥಾನ ಬದಲಾವಣೆ, ಡಿಸಿಎಂ ಹೆಚ್ಚುವರಿ ಸ್ಥಾನಗಳನ್ನ ಸೃಷ್ಟಿ ಮಾಡುವಂಥದ್ದು, ಇದರ ಜೊತೆಗೇನೆ ಸಂಪುಟ ಪುನರ್ರಚನೆ ಆಗಬೇಕು, ನಮಗೆ ಮಂತ್ರಿ ಸ್ಥಾನ ಸಿಗಬೇಕು ಅನ್ನೋ ಕೂಗು ಕೂಡ ಈಗ ಕೇಳಿ ಬರ್ತಾ ಇದೆ. ಅಧಿವೇಶನ ಆದಾಗಲೆಲ್ಲ ಬಹಳಷ್ಟು ಸಮಸ್ಯೆಗಳನ್ನ ಸ್ವಪಕ್ಷೀಯ ಶಾಸಕರೇ ಮಂತ್ರಿಗಳ ಮುಂದೆ, ಸರ್ಕಾರದ ಮುಂದೆ ಇಟ್ಟು ಸರ್ಕಾರವನ್ನ ಮುಜುಗರಕ್ಕೀಡು ಮಾಡ್ತಾ ಇದ್ದಾರೆ. ಕಳೆದ 2 ಅಧಿವೇಶನಗಳ ನಂತರ BR Patil, Basavaraj Rayareddy ಹಾಗೆ TB Jayachandra ಅವರಿಗೆ ಬೇರೆ ಬೇರೆ ಮಂತ್ರಿ ಅಂದ್ರೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳನ್ನೇ ಕೊಡುವ ಮುಖಾಂತರ ಈ ಭಿನ್ನಮತವನ್ನ ಶಮನ ಮಾಡಲಾಯಿತು. ಅದು ಬಂಡಾಯ ಆಗದಿದ್ದಾಗೆ ತಡೆಯಲಾಯಿತು. ಆದ್ರೆ ಈ ಬಾರಿ ಸಂಪುಟ ಪುನರ್ರಚನೆಯನ್ನ ಲೋಕಸಭಾ ಚುನಾವಣೆಯ ನಂತರ ಮಾಡಬೇಕು. ಆ ಮುಖಾಂತರ ಸಿಎಂ, DCM ಈ ಒಂದು ಬದಲಾವಣೆಯ ಚರ್ಚೆ ಏನಿದೆ ಅದಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೈಕಮಾಂಡ್ ಚಿಂತನೆ ಮಾಡ್ತಾ ಇರುವ ಹಾಗೆ ಕಾಣಿಸ್ತಾ ಇದೆ. congress ನಲ್ಲಿ ಹೊಸ ಮಂತ್ರಿಗಳಿಗೆ ಅವಕಾಶ ಸಿಗುವಂತಹ ಸಾಧ್ಯತೆಗಳಿದೆ. ಹಾಗಾದ್ರೆ ಹೊಸದಾಗಿ ಯಾರು ಮಂತ್ರಿಗಳಾಗ್ತಾರೆ? ಈ 3 ಜನರನ್ನ ಮಂತ್ರಿ ಮಾಡುವಂತಹ ಆಶಯವನ್ನ congress ಇಟ್ಕೊಂಡಿದೆ. ಆದ್ರೆ ಸದ್ಯಕ್ಕದು ಜುಲೈ 10ರಿಂದ 3 ದಿನಗಳ ಅಭಿಪ್ರಾಯ ಸಂಗ್ರಹವನ್ನ ಮಧುಸೂದನ್ ಮಿಸ್ತ್ರಿ, ಪಕ್ಷದ ಹಿರಿಯ ನಾಯಕ, ಹೈಕಮಾಂಡ್ನಿಂದ ಬರ್ತಾರೆ. ಬಂದ ನಂತರ ಆ 3 ನಾಯಕರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನುವಂಥದ್ದಿದೆ. ಆದ್ರೆ ಅದಕ್ಕಿಂತ ಮೊದಲು ಲೋಕಸಭಾ ಸೋಲಿನ ಬಗ್ಗೆ ಪರಾಮರ್ಶೆ, ಹಾಗೇನೆ ಜಿಲ್ಲಾವಾರು ಏನು ಕಾರಣಗಳಿತ್ತು ಅನ್ನೋದನ್ನ ಪಡ್ಕೋತಾರೆ. ಅದನ್ನ ನಂತರ ವಿಮರ್ಶೆಗೊಳಪಡಿಸಲಾಗುತ್ತೆ. ಆದ್ರೆ ಅದಕ್ಕಿಂತ ಮೊದಲೇನೆ ಈ 3 ಹೆಸರುಗಳಿಗೆ ಮಂತ್ರಿ ಸ್ಥಾನ ಸಿಗುತ್ತೆ ಅಂತ ಚರ್ಚೆ ಆಗ್ತಾ ಇದೆ. ಹೆಸರುಗಳು ಬಹಳಷ್ಟಿವೆ. ಆ ಹೆಸರುಗಳಲ್ಲಿ ಈ 3 ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಪುಟ್ಟರಂಗ್ ಶೆಟ್ಟಿ ಮಂತ್ರಿ ಸ್ಥಾನ ಬೇಕು ಅಂತ ಚಾಮರಾಜನಗರದಿಂದ ಪಟ್ಟು ಹಿಡಿದಿದ್ರು. ಆದ್ರೆ ಅವ್ರನ್ನ ಸ್ಪೀಕರ್ ಮಾಡ್ತೀವಿ ಅಂತ ಹೇಳಿದ್ರು. ನನಗೆ ಸ್ಪೀಕರ್ ಎಲ್ಲ ಬೇಡ, ಮಾಡೋದಾದ್ರೆ ನೀವು ಮಂತ್ರಿನೇ ಮಾಡಿ ಅಂತ ಪುಟ್ಟರಂಗ್ ಶೆಟ್ಟಿ ಪಟ್ಟು ಹಿಡಿದ್ರು. ಹಾಗೇನೆ 1 ವರ್ಷ ಕಳೀರಿ, ಆಮೇಲೆ ನೋಡೋಣ, ನಿಮಗೆ ಹೆಚ್ಚಿನ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಪುಟ್ಟರಂಗ್ ಶೆಟ್ಟಿ ಆವಾಗಲೇ ಹೇಳಿದ್ರು. ಇನ್ನ PM Narendra ಸ್ವಾಮಿ, ಮಳವಳ್ಳಿಯ ಶಾಸಕ, ವಿಧಾನಸಭೆಯಲ್ಲಿ ಪದೇ ಪದೇ congress ನ ನಿಲುವುಗಳನ್ನ ಗಟ್ಟಿಯಾಗಿ ವ್ಯಕ್ತಪಡಿಸುವಂತಹ ನರೇಂದ್ರ ಸ್ವಾಮಿ ಅವರಿಗೆ ಕೂಡ ಸಚಿವ ಸ್ಥಾನ ಕೊಡುವಂತ ಸಾಧ್ಯತೆ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಹೆಸರು ಎಂ ಕೃಷ್ಣಪ್ಪ. ಇವರು ಬೆಂಗಳೂರಿನಿಂದ ಇವರಿಗೆ ಸಚಿವ ಸ್ಥಾನವನ್ನ ಕೊಡ್ತಾರೆ. ಬೆಂಗಳೂರಿಗೆ ಪ್ರಾಶಸ್ತ್ಯವನ್ನ ಕೊಡಬೇಕು ಅನ್ನೋದು ಬಹಳ ಪ್ರಮುಖವಾಗಿ ಮುಂಬರುವಂತ BBMP ಚುನಾವಣೆಯ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಮತ್ತೊಂದು ಸಚಿವ ಸ್ಥಾನ, ಅದು ಕೂಡ ಈ ಭಾಗದಲ್ಲಿ ಬೆಂಗಳೂರು ಉತ್ತರದ ಭಾಗ ಏನಿದೆ ಈ ಭಾಗ ಬೆಂಗಳೂರು ದಕ್ಷಿಣದ ಭಾಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ಉತ್ತರಕ್ಕೆ ಕೃಷ್ಣ ಬೈರೇಗೌಡ ಬೇರೆಯವರಿದ್ರು ಕೂಡ ಬೆಂಗಳೂರು ದಕ್ಷಿಣ ಭಾಗಕ್ಕೆ ಪ್ರಾಶಸ್ತ್ಯ ಬೇಕು. ಅಂದ್ರೆ ಈ ವಿಜಯನಗರ, ಈ ಬೆಂಗಳೂರು ದಕ್ಷಿಣ ಈ ಭಾಗ, ಯಶವಂತಪುರ ಈ ಭಾಗದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಬೇಕು ಅನ್ನುವಂಥದ್ದು. ಇನ್ನು NY Gopalakrishna ಅಥವಾ ರಘುಮೂರ್ತಿ ಅವರಿಗೆ ಸಿಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ. ಇನ್ನು BR Patil ಇವರು ಆಳಂದ ಶಾಸಕರು, ಸಿದ್ದರಾಮಯ್ಯನವರ ಜೊತೆಗೇನೆ 1983ರಿಂದ ವಿಧಾನಸಭೆ ಪ್ರವೇಶ ಮಾಡಿದವರು, ಹಿರಿಯರು, ಇವ್ರಿಗೆ ಕೂಡ ಸಚಿವ ಸ್ಥಾನ ಕೊಡ್ತಾರೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇನ್ನೊಂದು ಹೆಸರು ಮಹಿಳೆಯರೊಬ್ಬರನ್ನ ಪರಿಗಣಿಸಬೇಕು. ಇಲ್ಲಿ ರೂಪಕಲಾ ಶಶಿಧರ್ ಅವರ ಹೆಸರು ಪ್ರಮುಖವಾಗಿ, ಆದ್ರೆ ಸಾಧ್ಯತೆ ಇವ್ರಿಗೆ ಕಡಿಮೆ ಅನ್ನಿಸ್ತಾ ಇದೆ. ಯಾಕಂದ್ರೆ KH Muniyappa ಈಗಾಗಲೇ ಅವರ ತಂದೆ ಇಲ್ಲಿ ಸಚಿವರಾಗಿದ್ದಾರೆ, ಆಹಾರ ಖಾತೆಯನ್ನು ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ತಂದೆ ಮಗಳು ಇಬ್ಬರಿಗೂ ಕೂಡ ಸಚಿವ ಸ್ಥಾನ ಅನುಮಾನ ಅನ್ನಿಸ್ತಾ ಇದೆ. ಇನ್ನೊಂದು ಹೆಸರು ಲಕ್ಷ್ಮಣ್ ಸವದಿ, ಬೆಳಗಾವಿಯಿಂದ ಲಕ್ಷ್ಮಣ್ ಸವದಿಯವರು, ಇವರಿಗೆ ಸಚಿವ ಸ್ಥಾನ ಸಿಗಬೇಕು. ಹಿರಿಯರು, ಬಿಜೆಪಿಯಿಂದ ವಿಧಾನಸಭಾ ಚುನಾವಣೆ ವೇಳೆ congress ಗೆ ಬಂದ ನಂತರ ಅಲ್ಲಿ ಬೆಳಗಾವಿ ಭಾಗದಲ್ಲಿ ಒಂದು ದೊಡ್ಡ ಮತ ಬ್ಯಾಂಕನ್ನು congress ಗೆ ತಗೊಂಡು ಬಂದರು, congress ನ ಶಕ್ತಿಯನ್ನು ಹೆಚ್ಚಿಸಿದ್ರು. ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಚಿಕ್ಕೋಡಿ ಗೆಲ್ಲೋದಕ್ಕೆ ಕಾರಣ ಆಯಿತು. ಈ ಕಾರಣದಿಂದ ಲಕ್ಷ್ಮಣ ಸವದಿ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಮತ್ತೊಂದು ಪ್ರಮುಖವಾದಂತಹ ಹೆಸರು ಶಿವಲಿಂಗೇಗೌಡ, ಹಾಸನದಿಂದ ಅರಸೀಕೆರೆಯ ಶಾಸಕರು, ಇವ್ರಿಗೆ ಕೂಡ ಸಚಿವ ಸ್ಥಾನ ಕೊಡ್ತಾರೆ ಅಂತ. ಹಾಗಾದ್ರೆ ಇಷ್ಟು ಜನರಲ್ಲಿ ಯಾರು ಮೂವರನ್ನ ಪ್ರಮುಖವಾಗಿ ಹೈಕಮಾಂಡ್ ಪರಿಗಣಿಸುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ರೆ ಶಿವಲಿಂಗೇಗೌಡ ಅವರ ಹೆಸರನ್ನ ಪ್ರಮುಖವಾಗಿ ಪರಿಗಣಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಹಾಸನ ಭಾಗದಲ್ಲಿ JDS ಒಂಥರ ಕುಸಿತಾ ಇದ್ರೆ congress ಎದ್ದು ನಿಂತ್ಕೊಳ್ತಾ ಇದೆ. ಈ ಸಮಯದಲ್ಲಿ ಹಾಸನದಲ್ಲಿ ಲೋಕಸಭೆಯಲ್ಲಿ ಕೂಡ congress ಗೆದ್ದುಕೊಂಡಿದೆ. ಲೋಕಸಭೆಯಲ್ಲಿ ಕೂಡ ಶ್ರೇಯಸ್ ಪಟೇಲ್ ಗೆದ್ದಿದ್ದಾರೆ, ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ, ದೇವೇಗೌಡರ ಕುಟುಂಬ ಹಾಸನದಲ್ಲಿ ಹಿಡಿತವನ್ನು ಕಳ್ಕೊತಾ ಇದೆ. ಈಗ ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನ ಕೊಟ್ಟಿದ್ದೆ ಆದ್ರೆ, ಅಂದ್ರೆ ಅವ್ರನ್ನ ಬಹಳಷ್ಟು ಭರವಸೆಗಳನ್ನ ಕೊಟ್ಟು congress ಗೆ ಕರೆದುಕೊಳ್ಳಲಾಗಿತ್ತು. ಇವರು ಅದನ್ನು ಬಹಳ ವೇದಿಕೆಗಳಲ್ಲಿ ಹೇಳಿದ್ರು ಕೂಡ, ನನಗೆ ಭರವಸೆ ಕೊಟ್ಟಿದ್ದಾರೆ, ನನಗೆ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು congress ಗೆ ಬರ್ತಾ ಇದ್ದೀನಿ ಅಂತ ಹೇಳಿ. ಆದ್ರೆ ಅದನ್ನ ಸದ್ಯಕ್ಕೆ ಈಡೇರಿಸಿರ್ಲಿಲ್ಲ. ಆರಂಭದಲ್ಲೇ ಸಚಿವ ಸ್ಥಾನ ಸಿಗುತ್ತೆ ಅಂತ ಹೇಳಲಾಗ್ತಿದ್ರು ಕೂಡ ಶಿವಲಿಂಗೇಗೌಡರಿಗೆ ಅವಕಾಶ ಸಿಗಲಿಲ್ಲ. ಹಾಸನದಲ್ಲಿ ಒಂದು ಭದ್ರವಾಗಿ congress ನೆಲೆಯೂರಬೇಕು ಅಂತ ಹೇಳಿದ್ರೆ, ಈಗಾಗಲೇ ಲೋಕಸಭಾ ಸದಸ್ಯರು ಹಾಸನದಲ್ಲಿ congress ಗೆದ್ದಿದ್ದಾಗಿದೆ. ಇನ್ನು ಹೆಚ್ಚಿನ ವಿಧಾನಸಭೆ ವಿಚಾರದಲ್ಲಿ ಈಗಾಗಲೇ ಹಾಸನದಲ್ಲಿ congress ಕೆಲವೇ ಕೆಲವು ಸ್ಥಾನಗಳನ್ನು ಗೆದ್ದುಕೊಳ್ಳೋದಕ್ಕಾಗಿದೆ. ಇನ್ನು ಹೆಚ್ಚಿನ ಸ್ಥಾನ ಗೆದ್ಕೋಬೇಕು ಅಂದ್ರೆ JDS 3-4 ಸ್ಥಾನಗಳು, BJP 2 ಸ್ಥಾನಗಳನ್ನ ಗೆದ್ದುಕೊಂಡು congress ಗೆ ಕೇವಲ 2, ಅಂದ್ರೆ ಹಾಸನ ಲೋಕಸಭೆ ಅಂತ ಬಂದ್ರೆ ಕಡೂರಿನಿಂದ KS Anand ಇದ್ರೆ ಅರಸೀಕೆರೆಯಿಂದ ಶಿವಲಿಂಗೇಗೌಡರಿದ್ದಾರೆ. ಇನ್ನು BJP Belur ಮತ್ತು ಸಕಲೇಶ್ಪುರನ ಗೆದ್ದುಕೊಂಡಿದೆ. ಹಾಗಾಗಿ ಇಲ್ಲಿ JDS ಪ್ರಾಬಲ್ಯ ಇನ್ನೂ ಇದೆ. ಅದನ್ನ ಕಡಿಮೆ ಮಾಡಬೇಕು ಅಂದ್ರೆ ಶಿವಲಿಂಗೇಗೌಡರು ತುಂಬಾ ಸೂಕ್ತವಾದಂಥ ವ್ಯಕ್ತಿ, ಅವ್ರನ್ನ ಸಚಿವರನ್ನ ಮಾಡಬೇಕು ಅನ್ನುವಂಥದ್ದು ಮೊದಲಿಗೆ ಇಲ್ಲಿ congress ಸರ್ಕಾರ ಯೋಚನೆ ಮಾಡ್ತಾ ಇರುವಂಥದ್ದು. ಈ ಹಳೆ ಮೈಸೂರು ಭಾಗದಲ್ಲಿ congress ಇನ್ನೂ ಸ್ಟ್ರಾಂಗ್ ಆಗಬೇಕು ಅಂದ್ರೆ ಮಂಡ್ಯ ತರಹ ಹಾಸನನೂ ಕೂಡ ಗೆದ್ಕೋಬೇಕು ಅಂದ್ರೆ ಇಲ್ಲಿಗೊಂದು ಸಚಿವ ಸ್ಥಾನ ಕೊಡಬೇಕು ಅಂತ. ಇನ್ನೊಂದು ಪ್ರಮುಖವಾಗಿ ಲಕ್ಷ್ಮಣ ಸವದಿಯವರ ಹೆಸರು, ಇದು ಆರಂಭದಲ್ಲೇ ಯಾವಾಗ ಸರ್ಕಾರ ರಚನೆ ಆಯಿತು ಆಗ್ಲೇ ಲಕ್ಷ್ಮಣ ಸವದಿ ಬಹುತೇಕ ಸಚಿವರಾಗ್ತಾರೆ ಅಂತ ಚರ್ಚೆ ಆಗಿತ್ತು. ಆದರೆ ಅಲ್ಲಿ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೊಟ್ಟರು, ಮತ್ತೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮಹಿಳಾ ಕೋಟಾದಡಿ ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕಾಗಿತ್ತು, ಅದನ್ನ ಕೊಟ್ಟರು. ಆದರೆ ಹಿರಿಯರಾದಂಥ ಲಕ್ಷ್ಮಣ್ ಸವದಿ ಅವರಿಗೆ ಸಿಗ್ಲಿಲ್ಲ. 90ರ ದಶಕದಿಂದ ಗೆದ್ಕೊಂಡ್ ಬರ್ತಾ ಇರುವಂಥ ಲಕ್ಷ್ಮಣ್ ಸವದಿ ಅವರಿಗೆ ಸಿಗ್ಲಿಲ್ಲ. 2014 ಇತ್ತೀಚೆಗೆ ಗೆದ್ಕೊಂಡು ಬಂದಂತಹ, ಅಂದ್ರೆ ಎರಡನೇ ಬಾರಿ ಶಾಸಕಿಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಸಿಕ್ತು. ಇದರಿಂದ ಲಕ್ಷ್ಮಣ್ ಸವದಿ ಅವ್ರಿಗೆ ಕೊಂಚ ಅಸಮಾಧಾನ ಇದೆ, ಅವ್ರನ್ನ ಬೇಗ ಸಚಿವ ಮಾಡಬೇಕು. ಆ ಭಾಗದಲ್ಲೊಂದು ಲಿಂಗಾಯತ ಮತಗಳ ವೋಟ್ ಬ್ಯಾಂಕ್ ಅನ್ನ congress ಕಡೆ ಸೆಳೆದಿದ್ದಾರೆ. ಹಾಗಾಗಿ ಆ ಒಂದು ಮಂತ್ರಿ ಸ್ಥಾನ ಅವ್ರಿಗೆ ಸಿಗಬೇಕು ಅನ್ನುವಂಥದ್ದು ಚರ್ಚೆಯಲ್ಲಿದೆ. ಹಾಗಾಗಿ ಲಕ್ಷ್ಮಣ ಸವದಿ ಅವರು ಮಂತ್ರಿಯಾಗುವಂತ ಸಾಧ್ಯತೆ ಹೆಚ್ಚಿದೆ ಆಗಸ್ಟ್ನಲ್ಲಿ ಸಂಪುಟ ಪುನರ್ರಚನೆ ಆದಾಗ. ಇನ್ನೊಂದು ಪ್ರಮುಖವಾದಂತಹ ಹೆಸರು ಇಲ್ಲಿ ಎಂ ಕೃಷ್ಣಪ್ಪ ಅವರದು. ಬೆಂಗಳೂರು ಭಾಗಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಬೇಕು ಅನ್ನುವಂಥದ್ದು. BBMP ಚುನಾವಣೆ ಬರ್ತಾ ಇದೆ, ನಾವು ಬೆಂಗಳೂರಿನ ಮತ್ತೊಬ್ಬರನ್ನ ಸಚಿವರನ್ನಾಗಿ ಮಾಡಿದ್ದೀವಿ. ಅಂದ್ರೆ ಇಲ್ಲಿ ಈಗಾಗಲೇ ಕೃಷ್ಣ ಬೈರೇಗೌಡ ಇದ್ದಾರೆ, ಜಮೀರ್ ಅಹಮದ್ ಖಾನ್ ಇದ್ದಾರೆ, KJ George ಇದ್ದಾರೆ, ದಿನೇಶ್ ಗುಂಡೂರಾವ್ ಇದ್ದಾರೆ. ಹೀಗೆ ಸಚಿವರ ದಂಡಿದ್ರು ಕೂಡ ಮತ್ತೊಬ್ಬರನ್ನ ಸಚಿವರನ್ನ ಮಾಡಿದೀವಿ. ನಾವು ಬೆಂಗಳೂರಿಗೆ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದೀವಿ, congress ಸರ್ಕಾರ ಬೆಂಗಳೂರಿಗೆ ಹೆಚ್ಚಿನ ಶಕ್ತಿಯನ್ನ ತುಂಬ್ತಾ ಇದೆ. ಇನ್ನು ಸ್ವತಃ DK Shivakumar Bengaluru ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಹಾಗಾಗಿ ಬೆಂಗಳೂರಿಗೆ ಮತ್ತಷ್ಟು ಶಕ್ತಿ ತುಂಬೋ ಮುಖಾಂತರ BBMP ಚುನಾವಣೆ ಗೆದ್ಕೋಬೇಕು ಅಂತ ಹೇಳಿ ಎಂ ಕೃಷ್ಣಪ್ಪ ಅವರನ್ನ ಮಂತ್ರಿ ಮಾಡುವಂತ ಸಾಧ್ಯತೆ. ಹಿಂದೆ ಕೂಡ ಅವರು ಸಚಿವರಾಗಿದ್ದವರು ಸಿದ್ದರಾಮಯ್ಯ ಸರ್ಕಾರದಲ್ಲಿ, ಈ ಬಾರಿ ಕೂಡ ಆಕಾಂಕ್ಷಿಯಾಗಿದ್ರು. ಅವರಿಗೆ ಸಚಿವ ಸ್ಥಾನ ಸಿಗೋದು ಬಹುತೇಕ ಖಚಿತ ಮುಂದಿನ ಸಂಪುಟ ಪುನರ್ರಚನೆಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಎಲ್ಲ ಹೆಸರುಗಳನ್ನು ಹೊರತುಪಡಿಸಿ ಮತ್ತೊಂದಷ್ಟು ಹೆಸರುಗಳು ಕೂಡ ಈಗಾಗಲೇ ರೇಸ್ನಲ್ಲಿದ್ದಾವೆ. ಆದ್ರೆ ಅದು ಸಾಧ್ಯತೆ ಕಡಿಮೆ. ಕರಾವಳಿ ಭಾಗದ ಶಾಸಕರಿಗೆ ಸಚಿವ ಸ್ಥಾನ ಕಲ್ಪಿಸಬೇಕು ಅನ್ನುವಂಥದ್ದು. ಆದ್ರೂ ಕೂಡ ಕರಾವಳಿಯಲ್ಲಿ ಮಂಕಾಳ್ ವೈದ್ಯ ಅವರಿಗೆ ಈಗಾಗಲೇ ಕೊಟ್ಟಿದ್ದಾಗಿದೆ, ಅವರು ಉತ್ತರ ಕನ್ನಡ ಭಾಗದವರು. ಈ ಕಡೆ ದಕ್ಷಿಣ ಕನ್ನಡಕ್ಕೆ ಉಡುಪಿಯಲ್ಲಿ ಸಂಪೂರ್ಣ congress ನೆಲಕಚ್ಚಿರೋದ್ರಿಂದ, ಇನ್ನು ದಕ್ಷಿಣ ಕನ್ನಡದಲ್ಲಿ ಕೇವಲ congress UT Khader ಅವರನ್ನು ಸ್ಪೀಕರ್ ಮಾಡಿದೆ ಈಗಾಗಲೇ. ಹಾಗಾಗಿ ಇಲ್ಲಿಗೆ ಪ್ರಾಶಸ್ತ್ಯ ಕೊಡಬೇಕಾಗಿತ್ತು. ಆದರೆ congress ಕರಾವಳಿಯನ್ನ ಹೊರತುಪಡಿಸಿ ಬೇರೆ ಕಡೆ ಯೋಚನೆ ಮಾಡ್ತಾ ಇದೆ. ಸದ್ಯಕ್ಕಂತೂ ಈ ಮೂರು ಶಾಸಕರಿಗೆ ಸಚಿವ ಸ್ಥಾನದ ಯೋಗ ಸದ್ಯದಲ್ಲೇ ಒಲಿದು ಬರುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ಹಾಗಾಗಿ congress ಸಂಪುಟ ಪುನರ್ರಚನೆಯ ಮೂಲಕ ಈ DCM CM ಈ ಒಂದು ಕೂಗನ್ನ ತಣ್ಣಗಾಗಿಸುವಂತ ಪ್ರಯತ್ನ ಮಾಡುತ್ತಾ ಅದು ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂತದ್ದು.